ಮಾಜಿ ಹೆಂಡತಿ ಮುಂದೆನೇ ರೊಮ್ಯಾನ್ಸ್ ಮಾಡಿದ್ದಾರೆ ಶಿಶಿರ್ ಅವರು. ಮತ್ತು ಕೋಳಿ ರಮ್ಯಾದಿಂದ ದೂರನೂ ಕೂಡ ಆಗಿದ್ದರು, ಡೈವರ್ಸ್ ಕೂಡ ಆಗಿತ್ತು ಅಂತ ಒಂದು ಕಡೆ ಮಾತಾಡ್ತಾರೆ, ಇನ್ನೊಂದು ಕಡೆ ಡೈವರ್ಸ್ ಆಗಿಲ್ದೇ ದೂರ ಆದರು ಅಂತಲೂ ಹೇಳಲಾಗುತ್ತೆ. ಸದ್ಯ ಕೋಳಿ ರಮ್ಯನೂ ಕೂಡ ಎರಡನೇ ಬಾಯ್ ಫ್ರೆಂಡ್ ಜೊತೆ ಇತ್ತೀಚೆಗೆ ಸುತ್ತಾಡ್ತಾರಂಥ ವೀಡಿಯೋನೂ ಕೂಡ ಎಲ್ಲ ಕಡೆ ವೈರಲ್ ಆಗಿತ್ತು. ಇನ್ನೊಂದು ಕಡೆ ಐಶ್ವರ್ಯ ಮತ್ತು ಶಿಶಿರ್ ನಡುವೆ ನಡೀತಿರೋ ಲವ್ ಡವ್ವಿ ಆಗಿರ್ಬೋದು, ಡೈರೆಕ್ಟ್ ಪ್ರಪೋಸಬಲ್ ಆಗಿರ್ಬೋದು, ಮತ್ತು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ನಡೆದಂಥ ಕೆಲವು ಸನ್ನಿವೇಶಗಳಾಗಿರ್ಬೋದು, ಇವೆಲ್ಲ ನೀವು ನೋಡೇ ಇರ್ತೀರ. ಇನ್ನೊಂದು ಕಡೆ ಕೋಳಿ ರಮ್ಯನೂ ಕೂಡ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಮೂಲಕ ಬಂದು ಹೆಸರು ಮಾಡಿದಂಥವ್ರು. ಮತ್ತೊಂದು ಕಡೆ ಐಶ್ವರ್ಯ ಮತ್ತು ಶಿಶಿರು ಇವರು ಕೂಡ ಬಿಗ್ ಬಾಸ್ ಮೂಲಕ ಹೆಸರು ಮಾಡಿದಂಥವ್ರು. ಹೀಗೆ ಸಾಕಷ್ಟು ರೀತಿ ಇಬ್ಬರು ಕೂಡ ಅವರವ್ರ ಕ್ಷೇತ್ರದಲ್ಲಿ ಅವರ ಹೆಸರು ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಹೀಗೆ ಇರಬೇಕಾದ್ರೆ ಶಿಶಿರ್ ಮತ್ತು ಕೋಳಿ ರಮ್ಯನ ಜೊತೆ ಡೈವರ್ಸ್ ಆಗಿದ್ದ ವಿಚಾರನೂ ಕೂಡ ಎಲ್ಲೂ ಮಾತಾಡಿಲ್ಲ ಮತ್ತು ಮದುವೆ ಆಗಿರೋ ವಿಚಾರನೆ ಪ್ರಸ್ತಾಪ ಮಾಡಿಲ್ಲ. ನಾನು ಇನ್ನೂ ಸಿಂಗಲ್ ಅಂತ ಹೇಳಿ ಬಿಗ್ ಬಾಸ್ ಮನೇಲಿ ಹೇಳ್ಕೊಂಡಿದ್ರು. ಇದು ಸಾಕಷ್ಟು ಚರ್ಚೆ ಕೂಡ ಕಾರಣ ಆಗಿತ್ತು. ಯಾಕೆಂದರೆ ಗೊತ್ತಿರೋರೆಲ್ಲ, ಏ ನಿಮ್ಗೆ ಈಗಾಗಲೇ ಕೋಳಿ ರಮ್ಯ ಜೊತೆ ಮದುವೆ ಆಗಿತ್ತಲ್ಲ, ಅದ್ರ ಬಗ್ಗೆ ಎಲ್ಲೂ ಮಾತಾಡಿಲ್ವಲ್ಲ ಯಾಕೆ ಅಂತ ಕೇಳಿದರು. ಆದರೆ ಅವ್ರು ಬಿಗ್ ಬಾಸ್ ಬರೋ ಮುಂಚೆನೇ ಡೈವರ್ಸೇ ನಡೆದೋಗಿತ್ತು. ಇನ್ನೊಂದು ಈ ವಿಚಾರ ಏನಪ್ಪ ಈಗ ಬರ್ತಿರೋದು ಅಂತಂದರೆ, ಇನ್ನು ಕೋಳಿ ರಮ್ಯಾ ಜೊತೆ ಡೈವರ್ಸ್ ಯಾಕಾಯಿತು, ಏನಕ್ಕಾಯಿತು ಎಂಬ ಯಾವುದೇ ಅಧಿಕೃತ ಮಾಹಿತಿ ಎಲ್ಲೂ ಸಹ ಅವ್ರು ಕೊಟ್ಟಿರಲಿಲ್ಲ. ಸದ್ಯ ಈಗ ಇರೋ ಮಾಹಿತಿಗಳ ಪ್ರಕಾರ ಅವರಿಬ್ಬರು ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಚೆನ್ನಾಗಿಲ್ವಂತೆ, ಆ ಕಾರಣಕ್ಕಾಗಿ ದೂರ ಆದರು ಅಂತ ಹೇಳಲಾಗುತ್ತೆ. ನೀವು ಇತ್ತೀಚೆಗೆ ನೋಡ್ಬೋದು, ಐಶ್ವರ್ಯ ಜೊತೆ ರೊಮ್ಯಾನ್ಸ್ ಮಾಡೋದು ಮತ್ತು ಡ್ಯಾನ್ಸ್ ಮಾಡೋದು, ಹೀಗೆ ಟ್ರಿಪ್ ಮಾಡೋವಂಥದ್ದು, ಡೇಟಿಂಗ್ ಮಾಡೋವಂಥದ್ದು, ಈ ಎಲ್ಲದನ್ನು ಕೂಡ ಸಾಕಷ್ಟು ವೈರಲ್ ಕೂಡ ಆಗಿದ್ದಾರೆ.
ಜಸ್ಟ್ ಟೈಪ್ ಮಾಡಿದ್ರೆ ಸಾಕು.
ಎಲ್ಲ ವೀಡಿಯೋಗಳಲ್ಲೂ ವೈರಲ್ ಆಗಿದ್ದಾರೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಇಬ್ಬರು ಕೂಡ ತುಂಬಾ ಕ್ಲೋಸ್ ಆಗಿದ್ದಾರೆ ಮತ್ತು ಡೈರೆಕ್ಟಾಗಿ ಪ್ರಪೋಸಬಲ್ ಕೂಡ ಮಾಡಿದ್ದಾರೆ. ಇನ್ನು ಸ್ಟೇಜ್ ಮೇಲೆ ಶಿಶಿರ್ ಶಾಸ್ತ್ರಿ ಬಂದಾಗ ಕೋಳಿ ರಮ್ಯಾ ಇದ್ದಕ್ಕಿದ್ದಂಗೆ ನಾಪತ್ತೆಯಾಗಿ ಹೋಗ್ತಾರೆ. ನೀವು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ನೋಡಿದರೆ ನಿಮಗೆ ನೆನಪಾಗುತ್ತೆ, ನಟ ಶಿಶಿರ್ ಶಾಸ್ತ್ರಿ ಮತ್ತು ಕೋಳಿ ರಮ್ಯಾ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತೆ ಕಂತೆಗಳು ನಡೀತಾನೆ ಇತ್ತು. ಆದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ವೇದಿಕೆಯಲ್ಲಿ ಶಿಶಿರ್ ಶಾಸ್ತ್ರಿ ಬಂದಂತ, ಇನ್ನು ಶಿಶಿರ್ ಶಾಸ್ತ್ರಿ ಅವರು ವೇದಿಕೆ ಮೇಲೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಬರ್ತಾರೆ. ಆ ಸಂದರ್ಭದಲ್ಲಿ ಕೋಳಿ ರಮ್ಯಾ ಅಲ್ಲಿ ಇರಲೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ಈಗ ಕಾಯ್ತು ಅಂತ ಹೇಳಿ ನೆಟಿಗರೆಲ್ಲ ಕೇಳಿದ್ರು. ಯಾಕೆಂದರೆ ಕೋಳಿ ರಮ್ಯಾ ಅವರು ಅಲ್ಲಿದ್ದರು ಅಂತ ಹೇಳಲಾಗುತ್ತೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋರಲ್ಲಿ ಅದ್ದೂರಿಯಾಗಿ ತೆರೆಯನ್ನು ಬಿತ್ತು. ಆದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಗ್ರ್ಯಾಂಡ್ ಫಿನಾಲೆ ನೆರವೇರಿದಂಥ ಸಂದರ್ಭದಲ್ಲಿ ಗ್ರ್ಯಾಂಡ್ ಫಿನಾಲ್ ಸಂಚಿಕೆಯಲ್ಲಿ ಐಶ್ವರ್ಯ ಸಿಂಧುವಿಗೆ ಸಪೋರ್ಟ್ ಮಾಡುವ ಸಲುವಾಗಿ ನಟ ಬಿಗ್ ಬಾಸ್ ಸ್ಪರ್ಧಿ ಶಿಶಿರ್ ಶಾಸ್ತ್ರಿ ಎಂಟ್ರಿ ಕೊಟ್ಟಿದ್ದರು. ಈ ಸಮಯದಲ್ಲಿ ವೇದಿಕೆ ಮೇಲೆ ಕೋಳಿ ರಮ್ಯಾ ಕಾಣಲೇ ಇಲ್ಲ. ಈಗ ಯಾಕೆ ಅಂತ ಪ್ರಶ್ನೆ ವೀಕ್ಷಕರಿಗೇನೋ ಬಂತು. ಅಸಲಿ ಅಲ್ಲಿ ಏನಪ್ಪ ಆಯಿತು ಅಂದರೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಗ್ರ್ಯಾಂಡ್ ಫಿನಾಲ್ ಏನೋ ನಡೀತಿತ್ತು. ಈ ವೇಳೆ ತಂಡದ ಸ್ಪಂದನ ಸೋಮಣ್ಣಗೆ ಸಪೋರ್ಟ್ ಮಾಡೋದಕ್ಕೆ ಕರಿಮಣಿ ಹೀರೋ ಅಶ್ವಿನ್ ಆಗಮಿಸಿದರೆ, ಸ್ಪಂದನ ಸೋಮಣ್ಣ ಹಾಗೂ ಅಶ್ವಿನ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡಿದರು. ಬಳಿಕ ಆಂಕರ್ ಅನುಪಮ ಗೌಡ, ಬಿಗ್ ಬಾಸ್ನ ಫೇಮಸ್ ಆಗಿದ್ದಂಥ ಜೋಡಿ, ರೊಮ್ಯಾಂಟಿಕ್ ಜೋಡಿ ನಾಯಕಿ ಇಲ್ಲಿದ್ದಾರೆ, ನಾಯಕ ಈಗ ಎಂಟ್ರಿ ಕೊಡ್ತಾರೆ ಅಂತ ಹೇಳಿದರು. ಈ ವೇಳೆ ಶಿಶಿರ್ ಶಾಸ್ತ್ರಿ ಎಂಟ್ರಿ ಕೊಟ್ಟಿದ್ದರು. ಶಿಶಿರ್ ಶಾಸ್ತ್ರಿ ಬಂದಿದ್ದಕ್ಕೆ ಐಶ್ವರ್ಯ ಸಿಂಧೋಗಿ ಖುಷಿಪಟ್ಟರು. ಆನಂತರ ಶಿಶಿರ್ ಶಾಸ್ತ್ರಿ ಮತ್ತು ಐಶ್ವರ್ಯ ಸಿಂಧೋಗಿ ನಡುವೆ ಮತ್ತು ಅಶ್ವಿನ್ ಸ್ಪಂದನ ಸೋಮಣ್ಣ ಜೋಡಿಗಳಿಗೆ ಅನುಪಮ ಗೌಡ ಫನ್ ಟಾಸ್ಕನ್ನು ಕೊಟ್ಟರು.
ಇನ್ನು ಶಿಶಿರ್ ಶಾಸ್ತ್ರಿ ಹೇಳಿದ್ದೇನಪ್ಪ ಅಂದರೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ಮೊದಲ ಸಂಚಿಕೆಯಿಂದ ಫಾಲೋ ಮಾಡಿಕೊಂಡು ಬರ್ತಿದ್ದೇನೆ. ತುಂಬ ಫನ್ ಆಗಿರುವಂಥ ಶೋ ಇದು. ಸಿಕ್ಕಾಪಟ್ಟೆ ಮಜಾ ಮಾಡ್ಕೊಂಡೇನೋ ಬರ್ತಿದ್ದೀವಿ. ಹಾಗೆ ಇವರು ಸಿಕ್ಕಾಪಟ್ಟೆ ಮಜಾ ಮಾಡ್ಕೊಂಡು ಆಡ್ತಿದ್ದಾರೆ ಕೂಡ. ಇನ್ನು ಅವರ ಮೇಲೆ ಇವರಿಗೆ ದ್ವೇಷ ಇಲ್ಲ, ಇವರಿಗೆ ಅವರ ಮೇಲೆ ದ್ವೇಷ ಇಲ್ಲ. ತುಂಬಾ ಸಪೋರ್ಟಿವ್ ಆಗಿ ತಗೊಂಡು ಹೋಗ್ತಿದ್ದಾರೆ, ಹಾಗೆ ಆಡ್ತಿದ್ದಾರೆ ಕೂಡ. ಮತ್ತು ಸ್ಪೋರ್ಟಿವ್ ಆಗಿ ಕೂಡ ತುಂಬಾ ಆಟಗಳನ್ನು ಕೂಡ ಆಡ್ತಿದ್ದಾರೆ ಇವರಿಬ್ಬರು. ಬಿಗ್ ಬಾಸ್ ಬಳಿಕ ಮತ್ತೆ ಕಲರ್ಸ್ ಕನ್ನಡ ವೇದಿಕೆಗೆ ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ಶಿಶಿರ್ ಶಾಸ್ತ್ರಿ ತುಂಬಾ ಭಾವುಕರಾಗಿ ಹೇಳಿದರು. ಇನ್ನು ಆ ಸಂದರ್ಭದಲ್ಲಿ ಕೋಳಿ ರಮ್ಯಾ ಕಾಣಿಸ್ಲಿಲ್ಲ ವೇದಿಕೆ ಮೇಲೆ. ಶಿಶಿರ್ ಶಾಸ್ತ್ರಿ ಮತ್ತೆ ಇದ್ದಷ್ಟು ಹೊತ್ತು ಕೋಳಿ ರಮ್ಯಾ ಕಾಣಿಸ್ಲಿಲ್ಲ. ಈಗ್ಯಾಕೆ ಎಂಬ ಡೌಟ್ ವೀಕ್ಷಕರು ಕೂಡ ಕಾಣಲು ಶುರುವಾಯಿತು. ಇನ್ನು ಶಿಶಿರ್ ಶಾಸ್ತ್ರಿ ಕೋಳಿ ರಮ್ಯಾ ಬಗ್ಗೆ ಗಾಸಿಪ್ ಕೂಡ ಇರೋದು ನಿಮಗೆಲ್ಲ ಗೊತ್ತಿದೆ. ಶಿಶಿರ್ ಶಾಸ್ತ್ರಿ ಮತ್ತು ಕೋಳಿ ರಮ್ಯಾ ಮದುವೆಯಾಗಿ ವಿಚ್ಛೇದನ ಪಡೆದಿದ್ದಾರಂತೆ ಎಂಬ ಅಂತೆಕಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿದೆ. ಆದರೆ ಈ ಬಗ್ಗೆ ಇವರು ಇಬ್ಬರು ಸಹ ಕ್ಲಾರಿಟಿ ಎಲ್ಲೂ ಕೂಡ ಕೊಡಲೇ ಇಲ್ಲ. ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಶಾಸ್ತ್ರಿ ಮತ್ತು ತಾವಿನ್ನೂ ಮದುವೆನೂ ಆಗಿಲ್ಲ, ನಾವಿನ್ನೂ ಸಿಂಗಲ್ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ನಾನು ಲಿವಿಂಗ್ ಟುಗೆದರ್ ಇದ್ದಿದ್ದು ಯಾರ ಜೊತೆ ಇದ್ದಿದ್ರೆ ಅಂತ ಸಹ ಈ ಬಗ್ಗೆ ಅಸ್ಪಷ್ಟವಾಗಿ ಮಾತಾಡಿದ್ದರು. ಇದರಿಂದ ಸಾಕಷ್ಟು ಜನಕ್ಕೆ ಚರ್ಚೆ ಆಗಿರೋದೇನಪ್ಪ ಅಂತಂದರೆ, ನಿಜಕ್ಕೂ ಕೋಳಿ ರಮ್ಯಾ ಮತ್ತು ಶಾಸ್ತ್ರಿ ಇಬ್ಬರು ಸಹ ಮದುವೆ ಆಗಿದ್ರಾ ಇಲ್ವಾ ಎಂಬ ಪ್ರಶ್ನೆ ಇವತ್ತಿಗೂ ಸಹ ಎಲ್ಲರಲ್ಲೂ ಕೂಡ ಕಾಡ್ತದೆ. ಆದರೆ ಅವ್ರ ಸ್ಪಷ್ಟತೆ ಇಬ್ಬರು ಸಹ ಕೊಡಲೇ ಇಲ್ಲ. ಆದರೆ ಈಗ ಕೋಳಿ ರಮ್ಯಾ ನಿಜಕ್ಕೂ ಮದುವೆಯಾಗಿ ವಿಚ್ಛೇದನ ಪಡೆದಿದ್ದಾರಂತೆ. ತದನಂತರ ಈಗ ಎರಡನೇ ಬಾಯ್ ಫ್ರೆಂಡ್ ಜೊತೆ ಡೇಟಿಂಗ್ನಲ್ಲಿ ತಿರುಗ್ತಾರಂಥ ಫೋಟೋಗಳು ಈಗ ವೈರಲ್ ಆಗಿದೆ. ಅವ್ರ ಜೊತೆ ಮದುವೆನೂ ಕೂಡ ಆಗಿದ್ದಾರೆ ಅಂತ ಕೆಲವರು ಮಾತಾಡಿದ್ರೆ, ಇನ್ನೂ ಮದುವೆ ಫಿಕ್ಸ್ ಆಗಿದೆ ಅಂತ ಇನ್ನೂ ಕೆಲವರು ಮಾತಾಡ್ತಾರೆ. ಸದ್ಯದ ಮಟ್ಟಿಗೆ ಶಿಶಿರ್ ಮತ್ತು ಐಶ್ವರ್ಯ ನಡುವೆ ಅಂತ ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ಗಳು ಮಾಡೋದು, ರೀಲ್ಸ್ಗಳು ಮಾಡೋದು, ಟಿಕ್ಟಾಕ್ ಮಾಡೋವಂಥದ್ದು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡೋವಂಥದ್ದು ಎಲ್ಲದೂ ಕೂಡ ಮಾಡ್ತಿದ್ದಾರೆ. ಮತ್ತು ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ಕೂಡ ಇಬ್ಬರು ಜೋಡಿಯಾಗಿ ಕೂಡ ಕಾಣಿಸ್ಕೊಳ್ತಿದ್ದಾರೆ. ಮತ್ತು ಮೊನ್ನೆ ತಾನೇ ಬರ್ತಡೇ ದಿನ, ಅಂದರೆ ಐಶ್ವರ್ಯ ಬರ್ತಡೇ ದಿನ ಶಾಸ್ತ್ರಿ ಕೇಕ್ ಕಟ್ ಮಾಡಿದಾಗ ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಒಂದು ಗಿಫ್ಟನ್ನು ಕೂಡ ಕೊಟ್ಟು ಡೈರೆಕ್ಟಾಗಿ ಐಶ್ವರ್ಯನೇ ಶಿಶಿರ್ ಜೊತೆ ಪ್ರಪೋಸ್ ಮಾಡ್ತಾರೆ. ಹಾಗೆ ನಾನು ಇನ್ನೂ ತುಂಬಾ ಪ್ರೀತಿ ಮಾಡ್ತಿದ್ದೀನಿ, ಯಾವಾಗ ನಾನು ಮದುವೆ ಆಗ್ತೇ ಹೇಳು ಅಂತಲೂ ಕೂಡ ನೇರವಾಗಿ ಕೇಳ್ತಾರೆ. ಸದ್ಯ ಇದನ್ನು ನೋಡಿದ ನಂತರ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ, ಐಶ್ವರ್ಯ ಮತ್ತು ಶಿಶಿರ್ ನಡುವೆ ಪ್ರೀತಿ ಇದೆ, ಸದ್ಯದಲ್ಲಿ ಕೂಡ ಮದುವೆ ಆಗ್ತಾರೆ ಅಂತ. ಆದರೆ ಕೋಳಿ ರಮ್ಯಾ ಜೊತೆ ಇರೋದು ಗಾಸಿಪ್ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟತೆ ಕೊಡಲೇ ಇಲ್ಲ. ಬಿಗ್ ಬಾಸ್ 11ರಲ್ಲಿ ಮಾತ್ರ ಡೈರೆಕ್ಟಾಗಿ ಇಬ್ಬರು ಸಹ ಮಾತಾಡಿಕೊಂಡಿದ್ದರು. ಆ ಸಂದರ್ಭದಲ್ಲಿ ನಾನು ಇನ್ನೂ ಸಿಂಗಲ್ ಅಂತಲೂ ಕೂಡ ಮಾತಾಡಿಕೊಂಡಿದ್ದರು. ಈ ಬಗ್ಗೆ ಸಾಕಷ್ಟು ಚರ್ಚೆ ಇಂದಿಗೂ ಸಹ ನಡೀತಾನೆ ಇದೆ, ಮಾತಾಡ್ತಾನೆ ಇದ್ದಾರೆ. ಆದರೆ ಕೋಳಿ ರಮ್ಯಾ ಮತ್ತು ಎರಡನೇ ಬಾಯ್ ಫ್ರೆಂಡ್ ಜೊತೆ ಡೇಟಿಂಗ್ನಲ್ಲಿರೋದು ಕನ್ಫರ್ಮ್ ಆಗಿದೆ. ಮತ್ತೊಂದು ಕಡೆ ಐಶ್ವರ್ಯ ಜೊತೆ ಶಿಶಿರ್ ಕೂಡ ಡೇಟಿಂಗಲ್ಲಿರೋದು ಕನ್ಫರ್ಮ್ ಆಗಿದೆ. ಸದ್ಯದಲ್ಲಿ ಮದುವೆ ದಿನಾಂಕನೂ ಕೂಡ ಹೇಳಲಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಎಂಗೇಜ್ಮೆಂಟ್ ಕೂಡ ಈಗಾಗಲೇ ಮುಗ್ದಿದೆ ಅಂತ ಸಹ ಇನ್ನೂ ಕೆಲವರು ಮಾತಾಡ್ತಾರೆ. ಎಂಗೇಜ್ಮೆಂಟಿಗೆ ಕೇವಲ ಕುಟುಂಬಸ್ಥರು ಮತ್ತು ಆಪ್ತ ಸ್ನೇಹಿತರ ಬಳಗದಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ನಡುವೆ ಎಂಗೇಜ್ಮೆಂಟ್ ಆಗಿದೆ ಅಂತ ಕೂಡ ಇನ್ನು ಕೆಲವರು ಮಾತಾಡಿಕೊಳ್ತಿದ್ದಾರೆ. ಆದರೆ ಸತ್ಯ ಏನಪ್ಪ ಅಂತ ಇನ್ನೂ ಸಹ ಎಲ್ಲರೂ ಕೂಡ ಗೊತ್ತಿಲ್ಲ. ಆದರೆ ಇಬ್ಬರು ಕೂಡ ಡೇಟಿಂಗಲ್ಲಿರೋದು, ಲವ್ ಪ್ರಪೋಸಲ್ ಇರೋದು, ರೀಲ್ಸ್ ಮಾಡೋದು ಇವೆಲ್ಲದೂ ಕೂಡ ಮೇಲ್ನೋಟಕ್ಕೆ ಕ್ಲಿಯರ್ ಆಗಿದೆ, ಹಾಗೆ ಸ್ಪಷ್ಟವಾಗಿ ಕೂಡ ಗೊತ್ತಾಗಿದೆ. ಹೀಗಾಗಿ ಇವರಿಬ್ಬರು ಪ್ರೀತಿಯಲ್ಲಿ ಇದ್ದಾರೆ ಎಂಬುದಂತೂ ಇಲ್ಲಿ ಮೇಲ್ನೋಟಕ್ಕೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಹಾಗಾದರೆ ನೀವೇನಂತೀರ ಇದ್ರ ಬಗ್ಗೆ?
ಇನ್ನು ಶಿಶಿರ್ ಮತ್ತು ಐಶ್ವರ್ಯ ನಡುವೆ, ಇಬ್ಬರ ನಡುವೆ ಕೂಡ ತುಂಬಾನೇ ಪ್ರೀತಿ ಇದೆ ಎಂಬುದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಹಾಗಾಗಿ ಇಬ್ಬರು ಸಹ ತುಂಬಾನೇ ಪ್ರೀತಿ ಸಹ ಮಾಡಿಸಿದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ ನಾವು ಮದುವೆನೂ ಸಹ ಆಗ್ತೀವಿ ಅನ್ನೋದನ್ನು ಕೂಡ ಅವರೇ ಕೂಡ ಈಗ ಸ್ಪಷ್ಟಪಡಿಸಿದ್ದಾರೆ. ಆದರೆ ಕೋಳಿ ರಮ್ಯಾ ನಡುವೆ ಅಂತ ಇರುವಂಥ ಗಾಸಿಪ್ಗೆ ಎಲ್ಲೂ ಕೂಡ ಅವರು ಫುಲ್ ಸ್ಟಾಪ್ ಕೊಡಲೇ ಇಲ್ಲ. ಆದರೆ ಬಾಯ್ಸ್ ಗರ್ಲ್ಸ್ ಶೋನಲ್ಲಿ ಮತ್ತು ಕೋಳಿ ರಮ್ಯಾ ಬಂದಂಥ ಸಂದರ್ಭದಲ್ಲಿ ಶಿಶಿರ್ ಸ್ಟೇಜ್ ಮೇಲೆ ಬರ್ತಿದ್ದಂಗೆ ಆ ಸ್ಟೇಜಲ್ಲಿ ಕಂಪ್ಲೀಟಾಗಿ ಅವ್ರು ಹೊರಗೆ ಹೋಗೋ ತನಕ ಅವ್ರು ಕಂಪ್ಲೀಟಾಗಿ ಕಣ್ಮರೆಯಾಗಿ ಹೋಗ್ತಾರೆ ಕೋಳಿ ರಮ್ಯಾ. ಹೌದು, ಐಶ್ವರ್ಯ ಜೊತೆ ನೋಡೋದಕ್ಕೆ ಅವರಿಗೆ ಸ್ವಲ್ಪ ಭಾಳ ಮುಜುಗರ ಆಯಿತೋ ಏನೋ, ಮತ್ತು ಅಥವಾ ಬೇರೆ ಹಳೆದರ ನೆನಪಾಯ್ತೋ ಏನೋ, ಹಾಗಾಗಿ ಅವರು ದೂರ ಹೋಗಿದ್ದಾರೆ ಅಂತ ಅಲ್ಲಿದ್ದಂಥ ಸ್ಪರ್ಧಿಗಳಾಗಿರ್ಬೋದು ಅಥವಾ ಬಂದಿದ್ದ ಜೋಡಿಗಳಾಗಿರ್ಬೋದು, ವೀಕ್ಷಕರಾಗಿರ್ಬೋದು ಈ ಬಗ್ಗೆ ಮಾತಾಡಿಕೊಳ್ಳೋದು ಸುಳ್ಳಲ್ಲ. ಸೊ ಐಶ್ವರ್ಯ ಮತ್ತು ಶಿಶಿರ್ ನಡುವೆ ಪ್ರೀತಿ ಇತ್ತು ಅನ್ನೋದು ಬಿಗ್ ಬಾಸ್ ಸೀಸನ್ 11ರಿಂದನೂ ಕೂಡ ಎಲ್ಲರೂ ಕೂಡ ನೋಡಿದವ್ರಿಗೆ ಗೊತ್ತೇ ಇರುತ್ತೆ. ಅವರು ತುಂಬಾ ರೊಮ್ಯಾಂಟಿಕ್ ಆಗಿರ್ತಿದ್ರು, ತುಂಬಾ ರೊಮ್ಯಾನ್ಸಲ್ಲಿ ಕೂಡ ಇಬ್ಬರು ಕೂಡ ಜೊತೆಲೇ ಇರ್ತಿದ್ರು. ಯಾವಾಗಲೂ ಸಹ ಬೆಡ್ಡಲ್ಲಿ ಇರ್ಬೋದು, ಕಾಫಿ ಆಗಿರ್ಬೋದು, ಇಬ್ಬರು ಜೊತೆಲೇ ಕುಡಿಯೋದು, ಊಟನ ಸಹ ಜೊತೆಲೇ ಮಾಡುವಂಥದ್ದು ಹೀಗೆ ಮಾಡ್ತಿದ್ರು. ಆದರೆ ನಾವೆಲ್ಲೂ ಪ್ರೀತಿ ಮಾಡ್ತಿರಲ್ಲ, ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿ ಬಿಗ್ ಬಾಸ್ ಶೋ ಮುಗಿಯೋ ತನಕ ಹೇಳ್ಕೊಂಡ್ರು. ಹೊರಗೆ ಬಂದ ನಂತರವೇ ಗೊತ್ತಾಗಿದ್ದು ಇಬ್ಬರು ಪ್ರೀತಿ ಮಾಡ್ತಿದ್ದಾರೆ ಎಂಬುದಕ್ಕೆ. ಆದರೆ ಬಿಗ್ ಬಾಸ್ನಲ್ಲಿ ಕೆಲವೊಂದು ಗೊತ್ತಿರ್ಬೋದು ನಿಮಗೆ, ಕಪಲ್ಸ್ ಉಳ್ಕೊಳ್ಳೋಕ್ಕೋಸ್ಕರ ಆಡೋಂಥ ಹೈ ಡ್ರಾಮಾಗಳು, ಡ್ರಾಮಾಗಳಾಗಿರ್ತವೆ. ಅವೆಲ್ಲ ನಿಜಕ್ಕೂ ಕೂಡ ರಿಯಲ್ ಲೈಫಲ್ಲಿ ನಡೆಯುತ್ತಾ ಅಂತ ಹೇಳಿ ಎಲ್ಲರಿಗೂ ಕೂಡ ಅನುಮಾನ ಇತ್ತು. ಆದರೆ ಈ ಬಾರಿ ಇದನ್ನು ಕೂಡ ನೋಡಿದಾಗ ರಿಯಲ್ ಲೈಫಲ್ಲೂ ಕೂಡ ಈಗ ಇವರಿಬ್ಬರು ಪ್ರೀತಿಯನ್ನು ಮುಂದುವರಿಸಿದ್ದಾರೆ, ಮದುವೆನೂ ಸಹ ಈಗ ಆಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಹಿಂದೆ ಚಂದನ್ ಶೆಟ್ಟಿ, ನಿವೇದಿತಾ ಗೌಡನು ಕೂಡ ಬಿಗ್ ಬಾಸ್ನಿಂದಲೇ ಪ್ರೀತಿ ಮಾಡಿ ಅಣ್ಣ ತಂಗಿ ಅಂತ ಹೇಳ್ಕೊಂಡ ನಂತರ ಮದುವೆನೂ ಸಹ ಆಗಿ ತದನಂತರ ಡೈವರ್ಸ್ ಕೂಡ ಆಗಿ ಇಬ್ಬರು ಬೇರೆ ಬೇರೆ ಟ್ರ್ಯಾಕಲ್ಲಿ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಸದ್ಯ ಈ ಜೋಡಿ ಈಗ ಸದ್ಯದಲ್ಲಿ ಕೂಡ ಮದುವೆಗೆ ಸಪ್ತಪದಿ ತುಳಿಯಲಿದ್ದಾರೆ ಅಂತ ಈಗ ಅವರೇ ಹೇಳ್ಕೊಂಡಿದ್ದಾರೆ ಕೂಡ. ಸದ್ಯದಲ್ಲಿ ಇವರಿಬ್ಬರು ಮದುವೆ ಕೂಡ ಆಗ್ತಾರೆ ಅಂತ ಕೂಡ ಇನ್ನು ಕೆಲವರು ಹೇಳ್ತಿದ್ದಾರೆ. ಆದರೆ ಯಾವಾಗ ಮದುವೆ ಏನು ಎಂಬುದಂತೂ ಯಾರಿಗೂ ಸಹ ಗೊತ್ತಿಲ್ಲ. ಆದರೆ ಶಿಶಿರ್ ಮತ್ತು ಐಶ್ವರ್ಯ ನಡುವೆ ಅಂತೂ ಪ್ರೀತಿ ಅಂತೂ ತುಂಬಾ ಜೋರಾಗಿ ಹೋಗ್ತಾ ಇರೋದಂತೂ ಈಗ ಸ್ಪಷ್ಟವಾಗಿ ಎಲ್ಲರಿಗೂ ಸಹ ಗೊತ್ತಾಗ್ತದೆ. ಇನ್ನೊಂದು ಕಡೆ ಈ ಬಗ್ಗೆ ತಿಳಿದಂಥ ಸುದೀಪ್ ಅವರು ಸಹ ಇವರಿಬ್ಬರು ಪ್ರೀತಿಗೂ ಸಹ ವಿಶ್ ಮಾಡಿದ್ದಾರೆ. ಹೀಗೆ ನಿಮ್ಮ ಪ್ರೀತಿ, ವಿಶ್ವಾಸ, ಸ್ನೇಹ ಎಲ್ಲದೂ ಕೂಡ ಚೆನ್ನಾಗಿ ಇರಲಿ ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಜೋಡಿಗಳು ರಿಯಲ್ ಲೈಫಲ್ಲೂ ಕೂಡ ಬೇಗ ಒಂದಾಗಲಿ ಅಂತಲೂ ಕೂಡ ಹೇಳಿದ್ದಾರೆ. ಸದ್ಯದಲ್ಲೇ ಇವರಿಬ್ಬರು ಸಪ್ತಪದಿ ತುಳಿಯಲಿದ್ದಾರೆ. ಯಾವಾಗ ಏನು ಎಂಬುದು ಅಧಿಕೃತವಾಗಿ ನಾವೆಲ್ಲರೂ ಕೂಡ ಕರೆದು ಮದುವೆ ಆಗ್ತೀವಿ ಅಂತ ಐಶ್ವರ್ಯ.